ನನ್ನ ಎಲ್ಲ ಶಿಕ್ಷಕ ಬಾಂಧವರಿಗೆ ನಮಸ್ಕಾರಗಳು. ಇಂದು ನಾವು STSನಲ್ಲಿ LBA lesson based assessment ಅಂಕಗಳು ಹೇಗೆ ನಮೂದಿಸಬೇಕೆಂದು ತಿಳಿಸಲಾಗುತ್ತದೆ. ತಾವೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕನ್ನು ಕೊಡಿ. ಮೊಟ್ಟ ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಯಾವುದಾದರೂ ಒಂದು ಬ್ರೌಸರ್ ಓಪನ್ ಮಾಡಿಕೊಂಡು ಅದರಲ್ಲಿ SATS LBA Karnataka ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. ಹಾಗೆಯೇ ಮೊದಲಿಗೆ ಬರುವ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದಾಗ LBA website page open ಆಗುತ್ತದೆ. ಇಲ್ಲಿ ಮೂರು ಲಾಗಿನ್ಗಳು ಬರುತ್ತವೆ: ಟೀಚರ್ಸ್, SATS user ಮತ್ತು ಆಫೀಸ್ DDP user. ಇದರಲ್ಲಿ ನೀವು ಟೀಚರ್ ಎಂದು ಕ್ಲಿಕ್ ಮಾಡಿ. ಕೆಳಗಡೆ ಯೂಸರ್ ನೇಮ್, ಯೂಸರ್ ನೇಮ್ ಅಂದರೆ ನಿಮ್ಮ KGID ನಂಬರನ್ನು ಬಳಸಿ. ಇಲ್ಲಿ ನೋಡಿ, ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು OTP ಹೋಗುತ್ತದೆ. ಬಂದಂಥ OTPಯನ್ನು ನಮೂದಿಸಬೇಕು, 9491. ನೋಡಿ, ಇವಾಗ OTP ಹಾಕಿ ವೆರಿಫೈ OTP ಎಂದು ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ಪೇಜನ್ನು ತೆರೆದುಕೊಳ್ಳುತ್ತದೆ. ಈಗ ನಿಮ್ಮ ಎಡಗಡೆ ಯಲ್ಲಿರುವ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಈ ರೀತಿ ಕ್ಲಿಕ್ ಮಾಡಿದಾಗ teacher profile, lesson plan, assessment ಎಂದು ಓಪನ್ ಆಗುತ್ತೆ. ಅದರಲ್ಲಿ ಅಸೆಸ್ಮೆಂಟ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅದರಲ್ಲಿ LBA assessment entry report ಅಂತ ಮತ್ತೆ ಎರಡು ಭಾಗಗಳು ಬರುತ್ತವೆ. ಅದರಲ್ಲಿ ನಾವು ವಿದ್ಯಾರ್ಥಿಗಳ ಅಂಕಗಳನ್ನು ನಮೂದಿಸಬೇಕಾದರೆ LBA ಅಂತ ಇರೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಇಲ್ಲಿ ನೋಡಿ, ಈ ರೀತಿ ಸ್ಕ್ರೀನ್ ಬಂದಾಗ ನಾವು ಏನು ಮಾಡ್ಕೊಳ್ಬೇಕಂತ ಎಲ್ಲಾದರೂ ಒಂದು ಕಡೆ ಕ್ಲಿಕ್ ಮಾಡಬೇಕು. ಈ ರೀತಿ ಓಪನ್ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಇವಾಗ ಮೀಡಿಯಮ್, ಸೆಲೆಕ್ಟ್ ಮೀಡಿಯಮ್ ಅದ. ನಮ್ಮದು ಯಾವುದು ಮೀಡಿಯಮ್ ಬರುತ್ತೋ ಆ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಕನ್ನಡ ಇದ್ದರೆ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಮೀಡಿಯಮ್. ನೆಕ್ಸ್ಟ್ ನೋಡಿ, ಇವಾಗ ಕ್ಲಾಸ್, ಸೆಲೆಕ್ಟ್ the class, ಯಾವ ಕ್ಲಾಸಿಗೆ ಮಾರ್ಕ್ಸ್ ನಾವು ಎಂಟ್ರಿ ಮಾಡುತ್ತಾ ಅದು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇವಾಗ ನಾನು 5ನೇ ತರಗತಿಯನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ನೆಕ್ಸ್ಟ್ ಗ್ರೂಪ್ ಅದ, ಸೆಲೆಕ್ಟ್ ಗ್ರೂಪ್ ಅದ. 5ನೇ ತರಗತಿ ಇಲ್ಲಿ KM ಅಂದ್ರೆ Kannada medium, English, Kannada English language, Kannada medium ಇದು 6ರಿಂದ 10ನೇ ತನಕ ಬರ್ತದೆ, ಕನ್ನಡ ಇಂಗ್ಲೀಷ್ ಹಿಂದಿ ಲ್ಯಾಂಗ್ವೇಜ್ ಅಂತ. ಇಲ್ಲಿ KM Kannada English Hindi ಅದ. ಇಲ್ಲಿ ನೋಡಿ, ಈ ರೀತಿ ಅದ. ನಮ್ದು ಯಾವ್ದು ಬರ್ತದೆ ಈಗ 5ನೇ ಅಂದ್ರೆ ಕನ್ನಡ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಎರಡೇ ಬರುತ್ತೆ. ಇದು ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ಮುಂದೆ ಬಂದು ಸಬ್ಜೆಕ್ಟ್, ನಮ್ಮದು ಯಾವ್ದು ಸಬ್ಜೆಕ್ಟ್ ಅದ ಸೆಲೆಕ್ಟ್ ಸಬ್ಜೆಕ್ಟ್ ಓಪನ್ ಮಾಡ್ಕೊಂಡು, ಯಾವುದು ನಮ್ಮದು ಇಂಗ್ಲೀಷ್ ಸಬ್ಜೆಕ್ಟ್ ಓಪನ್ ಮಾಡ್ಕೊಳ್ಬೇಕು. ಹಾಗೆಯೇ ಮುಂದೆ ಬಂದು ಚಾಪ್ಟರ್ ಇದೆ, ಯಾವ ಚಾಪ್ಟ್ರು ಇಲ್ಲಿ ಬಂದಿರ್ತದೆ ನೋಡ್ರಿ. Prose, love for animals, poem, the elephant, ನಮ್ದು ಯಾವ್ದು ಬರುತ್ತೋ ಅದಕ್ಕೆ ಏನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಹಾಗೆ ಯೂನಿಟ್ ಟೆಸ್ಟ್ ಡೇಟ್ ಇದೆ, ನಾವು ಯಾವತ್ತು ಆ ಯೂನಿಟ್ ಟೆಸ್ಟ್ ತೊಗೊಂಡಿರ್ತೀವಿ ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾವು ಯಾವಾಗ ತೊಗೊಂಡಿದ್ದೀವಿ ನೋಡ್ಕೊಳ್ಬೇಕು. ನೋಡ್ಕೊಂಡು ಕೇಸಿ ಡೇಟ್ ಸೆಲೆಕ್ಟ್ ಮಾಡ್ಕೊಂಡು ಸೆಟ್ ಮಾಡಬೇಕು. ಆಗ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಆ ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ವಿದ್ಯಾರ್ಥಿಗಳು ಏನಾಗಿರ್ತದೆ ಅಂದ್ರೆ ಈ ರೀತಿಯಾಗಿ ನೇಮ್ ಎಲ್ಲ ಓಪನ್ ಆಗಿರುತ್ತೆ. ನಮಗೆ ಹೆಚ್ಚಾದ ಇಲ್ಲಿ ಓನ್ಲಿ ಸೀರಿಯಲ್ 1 to 10 ಮಾತ್ರ ಕಾಣುತ್ತೆ. ನಾವು ಹೆಚ್ಚಾದ ಸ್ಟೂಡೆಂಟ್ಗಳು 20, 25 ಇತ್ತಂದ್ರೆ ಇಲ್ಲೈತಿ 10 ಎಂಟ್ರೀಸ್ ಪರ್ ಪೇಜ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ 100, 500 ನಮಗೆ ಯಾವುದಾದ್ರೂ ಕ್ಲಿಕ್ ಮಾಡ್ಕೊಂಡಾಗ ಅಷ್ಟು ಎಲ್ಲ ವಿದ್ಯಾರ್ಥಿಗಳು ಈ ರೀತಿಯಾಗಿ ಕಾಣಿಸ್ಬಿಡ್ತದೆ. ಕೊನೆಗೆ ಇಲ್ಲಿ ಮಾರ್ಕ್ ಇದೆ. ನಾವು ಆ ಹುಡುಗರು 25ಕ್ಕೆ ಎಷ್ಟು ಮಾರ್ಕ್ ಅಂದ್ರೆ ಎಂಟ್ರಿ ಮಾಡಿದ ತಕ್ಷಣ ಗ್ರೇಡ್ ಆಟೋಮೆಟಿಕ್ಕಾಗಿ ಗ್ರೇಡ್ ಕನ್ವರ್ಟ್ ಆಗುತ್ತೆ. ನಾವು ಎಲ್ಲ ವಿದ್ಯಾರ್ಥಿಗಳು ಈ ರೀತಿಯ ಮಾರ್ಕ್ಸ್ ಎಂಟ್ರಿ ಮಾಡಿ ಕೊನೆಗೆ ಸೇವ್ ಅಂತಿದೆ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಆ ವಿದ್ಯಾರ್ಥಿಗಳದ್ದು ಎಲ್ಲ ನಾವು ಯೂನಿಟ್ ಟೆಸ್ಟ್ ಅಂಕಗಳನ್ನು ನಮೂದಿಸಲ್ಪಟ್ಟಿರ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳು.